ಬೆಂಗಳೂರು ಬುಲ್ಸ್ನ ಬಾಳು ಇಷ್ಟೇ ಅನ್ಸುತ್ತೆ. ಹೌದು, ಪ್ರತಿ ಸೀಸನ್ನ ಮೊದಲನೇ ಪಂದ್ಯ ದೇವರಿಗೆ ಅರ್ಪಿಸೋದು. ಹೌದು, ಇದು ಕಬಡ್ಡಿಯಲ್ಲಿ ಮಾತ್ರ ಅಲ್ಲ, ಕ್ರಿಕೆಟ್ನಲ್ಲೂ ಕೂಡ ಹೌದು. ನಿನ್ನೆ ನಡೆದಂತಹ ಪ್ರೊ ಕಬಡ್ಡಿ ಲೀಗ್ನ ಎರಡನೇ ಪಂದ್ಯದಲ್ಲಿ ಪುಣೇರಿ ಪಲ್ಟನ್ ವಿರುದ್ಧ ಬೆಂಗಳೂರು ಬುಲ್ಸ್ ಮೂವತ್ತೆರಡು ಮೂವತ್ತೆರಡು ಅಂಕಗಳೊಂದಿಗೆ ಟೈ ಬ್ರೇಕರನ್ನು ಮಾಡಿಕೊಂಡಿತ್ತು. ಆದರೆ ಈಗ ಮತ್ತೊಂದು ಹೊಸ ರೂಲ್ಸ್ನೊಂದಿಗೆ ಬೆಂಗಳೂರು ಬುಲ್ಸ್ ಫೈವ್ ರೌಂಡ್ನಲ್ಲಿ ಕಣಕ್ಕಿಳಿಯಿತು. ಆದರೆ ಪುಣೇರಿ ಪಲ್ಟನ್ ವಿರುದ್ಧ ಆರು ನಾಲ್ಕು ಅಂತರದಿಂದ ಸೋಲನ್ನು ಅನುಭವಿಸಿದೆ. ಹೌದು, ಟೈ ಬ್ರೇಕರ್ ಆಗಿದ್ರೂ ಕೂಡ ಬೆಂಗಳೂರು ಬುಲ್ಸ್ ಫೈವ್ ರೌಂಡ್ಸ್ ಮೊದಲಾರ್ಧದಲ್ಲಿ ಚೆನ್ನಾಗಿ ಆರಂಭ ಮಾಡಿದ ಬೆಂಗಳೂರು ಬುಲ್ಸ್ ನಂತರದಲ್ಲಿ ಎಡವಿತು. ಹೌದು, ರೈಡಿಂಗ್ನಲ್ಲಿ ಆಕಾಶ್ ಶಿಂದೆಯವರು ಒಳ್ಳೆಯ ಪಾಯಿಂಟ್ಸ್ಗಳನ್ನೇ ತರ್ತಾ ಇದ್ರು.
ನಲ್ಲಿ ಸೋಲನ್ನು ಅನುಭವಿಸಿದೆ.
ಆದರೆ ಕೆಲವೊಂದು ಕಡೆ ಸ್ವಲ್ಪ ಸ್ಲೋ ಆಯಿತು ಅಂತಾನೆ ಹೇಳಬೇಕು.
ಆರು ನಾಲ್ಕು ಅಂಕಗಳಿಂದ.
ಹೌದು, ಬೆಂಗಳೂರು ಬುಲ್ಸ್ ಪರ ಆಡುತ್ತಿರುವ ಆಕಾಶ್ ಶಿಂದೆ ನಿನ್ನೆ ಪುಣೇರಿ ಪಲ್ಟನ್ ವಿರುದ್ಧ ಒಟ್ಟು ಹತ್ತು ರೈಡಿಂಗ್ ಪಾಯಿಂಟ್ಸ್ ಹಾಗೂ ಎರಡು ಬೋನಸ್ ಪಾಯಿಂಟ್ಗಳೊಂದಿಗೆ ಹನ್ನೆರಡು ರೈಡಿಂಗ್ ಪಾಯಿಂಟನ್ನು ಕಂಪ್ಲೀಟ್ ಮಾಡಿದ್ದರು. ಆದರೂ ಸಹ ಉಪಯೋಗಕ್ಕೆ ಬರಲಿಲ್ಲ. ಇನ್ನು ಡಿಫೆಂಡಿಂಗ್ ವಿಚಾರದಲ್ಲಿ ಅಂಕುಶ್ ರಾಠಿ, ಹೌದು, ಇವರು ಬೆಂಗಳೂರು ಬುಲ್ಸ್ಗೆ ಈ ಸೀಸನ್ ಆಡುತ್ತಿದ್ದು ಪುಣೇರಿ ಪಲ್ಟನ್ ವಿರುದ್ಧ ಪಂದ್ಯದಲ್ಲಿ ನಾಲ್ಕು ಟ್ಯಾಕಲ್ ಪಾಯಿಂಟ್ಸ್ ಹಾಗೂ ಒಂದು ಸೂಪರ್ ಟ್ಯಾಕಲ್ ಪಾಯಿಂಟ್ಸ್ ಅನ್ನ ಪಡೆದು ಒಟ್ಟು ಐದು ಟ್ಯಾಕಲ್ ಪಾಯಿಂಟ್ಸ್ಗಳನ್ನು ಗಳಿಸಿದ್ದಾರೆ. ಆದರೂ ಸಹ ಟೈ ಬ್ರೇಕರ್ ಆದರೂ ಫೈವ್ ರೌಂಡ್ನಲ್ಲಿ ಸೋಲನ್ನು ಅನುಭವಿಸಿದೆ ಬೆಂಗಳೂರು ಬುಲ್ಸ್. ಮುಂದಿನ ಪಂದ್ಯಗಳಲ್ಲಾದರೂ ಬೆಂಗಳೂರು ಬುಲ್ಸ್ ಬೌನ್ಸ್ ಬ್ಯಾಕ್ ಮಾಡಲೇಬೇಕು. ಹೌದು, ಎಲ್ಲ ಡಿಪಾರ್ಟ್ಮೆಂಟ್ಗಳಲ್ಲೂ ತಾವು ಇಂಪ್ರೂವ್ಮೆಂಟನ್ನು ಇನ್ನೂ ಮಾಡಿಕೊಳ್ಳಬೇಕು. ಹೌದು, ಹೊಸ ಆಟಗಾರರೊಂದಿಗೆ ಈ ಸೀಸನ್ನಲ್ಲಿ ಕಣಕ್ಕಿಳಿದಿದ್ದು ಮತ್ತೆ ಗೆಲುವಿನ ಲಯಕ್ಕೆ ಮರಳಬೇಕು. ಇನ್ನು ರೈಡಿಂಗ್ ವಿಚಾರದಲ್ಲಿ ಆಕಾಶ್ ಶಿಂದೆಗೆ ಇನ್ನಿತರ ರೈಡರ್ಗಳು ಸಾಥನ್ನು ಕೊಡಲೇಬೇಕು. ಇನ್ನು ಡಿಫೆಂಡಿಂಗ್ ವಿಚಾರದಲ್ಲೂ ಸಹ ಅಂಕುಶ್ ರಾಠಿ ಅವರು ಸೂಪರ್ ಟ್ಯಾಕಲ್ಗಳು ಹಾಗೂ ಹತ್ತು ಟ್ಯಾಕಲ್ ಪಾಯಿಂಟ್ ಪಡೆಯಬೇಕು. ಸೊ ನಿಮಗೆ ಈ ಹೊಸ ಆಟಗಾರರ ತಂಡ ಪರ್ಫಾರ್ಮೆನ್ಸ್ ಹೇಗಿತ್ತು ಎಂದು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಇನ್ನು ಯಾವ ಆಟಗಾರರು ಚೆನ್ನಾಗಿ ಆಡಬೇಕೆಂದು ಸಹ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮುಂದಿನ ಪಂದ್ಯಗಳಲ್ಲಿ ಬೆಂಗಳೂರು ಸೂಪರ್ ಆಗಿ ಕಮ್ ಬ್ಯಾಕ್ ಮಾಡುತ್ತಾ ಇಲ್ಲವಾ ಎಂದು ಸಹ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಮುಂದಿನ ಬೆಂಗಳೂರು ಬುಲ್ಸ್ನ ಪಂದ್ಯದಲ್ಲಿ ಮತ್ತೊಮ್ಮೆ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರಗಳು.